ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ Javali J K entertainment YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಬೆಳ್ಳಂ ಬೆಳಗ್ಗೆ ಮಳೆ ಹಿಡ್ಕೊಂಡ್ಬಿಟ್ಟೈತೆ. ಈ ಚಳಿಗೆ ಮಳೆಗೆ ಬೆಳಿಗ್ಗೆ ಎದ್ದೇಳಕ್ಕೆ ಅನ್ಸಲ್ಲ. ಎದ್ದು ಕೆಲ್ಸಕ್ಕೆ ಬರಲಿಲ್ಲ ಅಂದ್ರೆ ಸಂಬಳ ಬರಲ್ಲ, ಸಂಬಳ ಬರಲಿಲ್ಲ ಅಂದ್ರೆ ಸಂಸಾರನ ಸಾಕ್ಸಕ್ಕಾಗಲ್ಲ. ನೋಡಿ ಅಲ್ವಾ, ಎಲ್ರದ್ದು ಇದೆ ತಾಪತ್ರಯ. ಎಲ್ರು ಬರ್ತಾರೆ ನೋಡಿ ಇಲ್ಲಿ ಕೊಡೆ ಹಿಡ್ಕೊಂಡು, ಅಲ್ಲಿ ತೋರಿಸ್ತೀನಿ, ಕೊಡೆ ಹಿಡ್ಕೊಂಡು ಬರ್ತಾವ್ರೆ. ಕಾಣಿಸ್ತಿದ್ಯಾ? ಕೊಡೆ ಹಿಡ್ಕೊಂಡು ಬರ್ತಾವ್ರೆ. ಫುಲ್ಲು ಮನೆ ಚಿರಂತ ಇದೆ. ವಾ, ಮಳೆ ಮಧ್ಯಾಹ್ನ ಸಂಜೆ ಯಾವಾಗಾದ್ರೂ ಬರ್ಲಿ, ಆದ್ರೆ ಈ ಬೆಳಿಗ್ಗೆ ಟೈಮಲ್ಲಿ ಮಾತ್ರ ಬರಬಾರ್ದು ಗುರು ಮಳೆ. ಹಾ ಏನ್ ಸುರೇಶ, ಮಳೆ ಈ ಬೆಳಿಗ್ಗೆ ಟೈಮಿಗೆ ಬಂದ್ರೆ ನಾವು ಕೆಲ್ಸಕ್ಕೆ ಹೋಗೋದು ಹೆಂಗೋ? ನೋಡಿ ನಮ್ಮ ಫ್ರೆಂಡ್ ಸುರೇಶ ಬಂದ, ಹೆಂಗೋ ಗಾಡಿಯಲ್ಲಿ ಡ್ರಾಪ್ ಮಾಡ್ತವನೆ. ಇಲ್ಲ ಅಂದ್ರೆ ಮನೇಲಿ ನಡ್ಕೊಂಡೇ ಹೋಗ್ಬೇಕಾಗಿತ್ತು. ನೋಡಿ ಎಲ್ಲರೂ ಕೊಡೆ ಹಿಡ್ಕೊಂಡ್ ಬರ್ತಾವ್ರೆ. ಸಾಂಗ್ ನೆನ್ಪು ಬರ್ತೈತೆ. ಏನು ನಿನ್ನ ಹನಿಗಳ ಲೀಲೆ ಹಾಗೆ ಇನ್ನೊಂದು, ಸ್ವಾತಿ ಮುತ್ತಿನ ಮಳೆ ಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಈ ಮಳೆಯಲ್ಲಿ ಸಾಂಗುಗಳೇ ಬರ್ತಾ ಇಲ್ಲ ಅದೆಲ್ಲ, ಹಂಗಾಗಿ ಒಳೊಳಗೆ ನುಗ್ತಾ ಇದ್ದೀನಿ ಸಾಂಗುಗಳನ್ನ. ಏನ್ ಮಾಡಕ್ಕಾಗಲ್ಲ, ಚಳಿ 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 ಚಳಿಯ ಆಹಾ. ಓಹೋ, ಆಗಿದೆ ಈಗ ನಮ್ಮ ಪರಿಸ್ಥಿತಿ. ಆ, ಎಲ್ಲ ಚಳಿಗೆ ಟೀ ಕುಡಿತಾರೆ, ಆದ್ರೆ ನಮ್ಗೆ ಟೀ ಕುಡಿಯೋ ಅಭ್ಯಾಸ ಇಲ್ಲ. ಆಯ್ತು ಜನ ವೆಂಕಟೇಶಣ್ಣ ಬರ್ತಾರೆ ಅಲ್ಲಿ ಹಿಂದೆ. ಸರಿ ಆಯ್ತು ಸ್ನೇಹಿತರೆ, ಆ, ಕೆಲ್ಸಕ್ಕೆ ಹೋಗ್ತಾ ಇದೀವಿ. ಬಾಯ್ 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 ವೆಂಕಟೇಶ.